ಎಲ್ರಿಗೂ ನಮಸ್ಕಾರ, ನಿಮ್ಮ Universal Pitrike ಚಾನಲ್ಗೆ ಸ್ವಾಗತ. You Pitrike Kannada ನಾಡು. ಭಾರತದ ಸಾಕ್ಷರತೆಯಲ್ಲಿ ಕನ್ನಡ ನಾಡು ಶೇಕಡ ಎಪ್ಪತ್ತೈದು ಪರ್ಸೆಂಟ್ ಮೂರು ಆರರಷ್ಟಿದೆ. You Pitrike maths zero point three into zero point zero three into three ಇದರ ಬೆಲೆ ಎಷ್ಟು? Option A two point seven, option B zero point zero two seven, option C zero point two seven, option D two point seven zero. ಆನ್ಸರ್ನ comment ಮಾಡಿ. You Pitrike science. ಕಿತ್ತಳೆ ಮತ್ತು ಲಿಂಬೆಗಳಲ್ಲಿರುವ ಪೋಷಕಾಂಶ ಯಾವುದು? ಎ ಪೋಷಕಾಂಶ. You Pitrike history. ಬ್ರಿಟಿಷರಿಂದ ಪ್ರಾರಂಭವಾದ ಪ್ರಥಮ ರೈಲ್ವೆ ಎಲ್ಲಿ ಓಡಿತ್ತು? ಮುಂಬೈಯಿಂದ ಥಾಣೆ. You Pitrike Bharat. ಅತಿದೊಡ್ಡ ಕೃತ್ರಿಮ ಸರೋವರ ಯಾವುದು? ಗೋವಿಂದ ಸಾಗರ, ಭಾಕ್ರಾ. You Pitrike ಸಾಹಿತ್ಯ. ಬಂದ ಬೆಳಕಿಗೆ ಆದ ನೆನಪಿಗೆ ತಂದ ತೆರಿಗೆಗೆ ಸಂಭ್ರಮವು ಮನಗಳಿಗೆ. ಬಂದ ಬೆಳಕಿಗೆ ಆದ ನೆನಪಿಗೆ ತಂದ ತೆರಿಗೆಗೆ ಸಂಭ್ರಮವು ಮನಗಳಿಗೆ. Knowledge is everything. ಧನ್ಯವಾದಗಳು. ನಿಮ್ಮ Universal Pitrike.